ನಮಸ್ಕಾರ ಸ್ನೇಹಿತರೆ, ನಾಳೆ ಮೇ 5 ಸೋಮವಾರ. ನಾಳೆಯಿಂದ 43 ವರ್ಷ ಈ 8 ರಾಶಿಯವರಿಗೆ ದುಡ್ಡಿನ ಸುರಿಮಳೆಯ ಸುರಿಯೋದ್ರ ಜೊತೆಗೆ manjunatha ಸ್ವಾಮಿಯ ಕೃಪಾಶೀರ್ವಾದದಿಂದ ಕೂತಲ್ಲೇ ಕಂತೆ ಕಂತೆ ಸಂಪಾದನೆ ಆಗತ್ತೆ. ಹಾಗಾದ್ರೆ ಆ ಅದೃಷ್ಟವಂತ ರಾಶಿಗಳು ಯಾವುವು, ಅವುಗಳಿಗೆ ಏನೆಲ್ಲ ಲಾಭ ಸಿಗತ್ತೆ ನೋಡೋಣ. ಅದಕ್ಕಿಂತ ಮೊದಲು ನೀವು ಕೂಡ manjunatha ಸ್ವಾಮಿಯ ಭಕ್ತರಾಗಿದ್ರೆ ಈಗಲೇ manjunatha ಸ್ವಾಮಿಗೆ ಭಕ್ತಿಯಿಂದ ಲೈಕ್ ಕೊಟ್ಟು ಪ್ರತಿದಿನ ದಿನ ಭವಿಷ್ಯ ತಿಳಿಯಲು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇಗನೆ ನಮ್ಮ ವಿಡಿಯೋದ ನೋಟಿಫಿಕೇಶನ್ ಪಡೆಯಲು ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಇನ್ನು ನಿಮ್ಮ ಜೀವನದ ಸಕಲ ಸಮಸ್ಯೆಗಳಾದಂತಹ ಸತಿಪತಿ ಕಲಹ, ಪ್ರೀತಿಯಲ್ಲಿ ಮೋಸ, ಭೂಮಿ ವಿಚಾರ, ಕೋರ್ಟ್ ಕೇಸ್, ವ್ಯಾಪಾರ, ಹಣಕಾಸಿನ ತೊಂದರೆ, ಸಾಲಬಾಧೆ, ಸ್ತ್ರೀಯರ ಗುಪ್ತ ಸಮಸ್ಯೆ, ಹೀಗೆ ಹತ್ತು ಹಲವಾರು ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರ ಮಾಡಿಕೊಡ್ತಾರೆ. ಡಿಸ್ಪ್ಲೇ ಮೇಲೆ ಕಾಣ್ತಕ್ಕಂಥ ಗುರೂಜಿ ನಂಬರ್ಗೆ ಒಮ್ಮೆ ಕರೆ ಮಾಡಿ ನೋಡಿ. ಹೌದು, manjunatha ಸ್ವಾಮಿಯ ಕೃಪಾಶೀರ್ವಾದ ಈ 8 ರಾಶಿಯವರಿಗೆ ಇರೋದ್ರಿಂದ ಮೇ 5ರ ಸೋಮವಾರದಿಂದ ಮುಂದಿನ 43 ವರ್ಷ ದುಡ್ಡಿನ ಸುರಿಮಳೆಯ ಸುರಿಯೋದ್ರ ಜೊತೆಗೆ ಕೂತಲ್ಲೇ ಕಂತೆ ಕಂತೆ ಹಣವನ್ನ ಇವರು ಸಂಪಾದನೆ ಮಾಡುವ ಯೋಗ ಇದೆ. ಈ ರಾಶಿಯವರಿಗೆ manjunatha ಸ್ವಾಮಿಯ ಕೃಪಾಶೀರ್ವಾದ ಇರೋದ್ರಿಂದ ಡಬಲ್ ಜಾಕ್ ಪಾಟ್ ಹೊಡೆದಂತ ಅನುಭವ ಆಗುತ್ತೆ. ಕುಟುಂಬ ಜೀವನಕ್ಕೆ ಇವರು ಶಾಂತಿಯನ್ನ ತಂದುಕೊಳ್ತಾರೆ. ಇವರ ರಾಶಿಯಲ್ಲಿ ಇರ್ತಕ್ಕಂಥ ಒಂದಷ್ಟು ಅಡೆತಡೆಗಳು ನಿವಾರಣೆಯಾಗಿ ಆತ್ಮವಿಶ್ವಾಸದಲ್ಲಿ ಹೆಚ್ಚಳವನ್ನ ಕಾಣ್ತಾರೆ. ಎಲ್ಲ ಪ್ರಯತ್ನಗಳು ನಿಮ್ಗೆ ಯಶಸ್ಸನ್ನ ತಂದುಕೊಡುತ್ತೆ. ನಿಮ್ಮ ಜೀವನದ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿಯನ್ನ ಅನುಭವಿಸಲು ಈ ಸಂದರ್ಭದಲ್ಲಿ ಸಾಧ್ಯವಾಗುತ್ತೆ. ಸಕಾರಾತ್ಮಕ ಶಕ್ತಿ ಹೆಚ್ಚಾಗೋದರ ಜೊತೆಗೆ ಈ ಅವಧಿಯಲ್ಲಿ ಉದ್ಯಮಿಗಳು ಭಾರಿ ಲಾಭವನ್ನ ನಿರೀಕ್ಷೆ ಮಾಡಬಹುದು, ಅದೃಷ್ಟ ಬೆಳಗುತ್ತೆ ಅಂತ ಹೇಳ್ಬಹುದು. ಈ ರಾಶಿಯವರಿಗೆ ತಮ್ಮ ಜೀವನದಲ್ಲಿ ಯಶಸ್ಸು ಸಿಗುತ್ತೆ. ದಾಂಪತ್ಯ ಜೀವನದಲ್ಲಿ ಸಂತಸ ಹೆಚ್ಚಿಗೆ ಆಗುತ್ತೆ. ಕುಟುಂಬ ಸದಸ್ಯರೊಂದಿಗೆ ಗುಣಮಟ್ಟದ ಸಮಯವನ್ನ ಕಳೀತಾರೆ. ಆತ್ಮವಿಶ್ವಾಸದಿಂದ ಸರಿಯಾದ ಸಮಯಕ್ಕೆ ಹೊಸ ಜವಾಬ್ದಾರಿಗಳನ್ನ ಪೂರ್ಣಗೊಳಿಸ್ತೀರಾ. ನಿಮ್ಮ ಆರೋಗ್ಯ ಸ್ಥಿರವಾಗಿರುತ್ತೆ. ವ್ಯವಹಾರದಲ್ಲಿ ಹೊಸ ತಂತ್ರಗಳು ಯಶಸ್ಸನ್ನ ತಂದ್ಕೊಡುತ್ತೆ. ಜೊತೆಗೆ ನಿಮ್ಗೆ ಸಂಪತ್ತು ವೃದ್ಧಿ ಮಾಡ್ಕೊಳ್ಳಿಕ್ಕೆ ಅವಕಾಶಗಳು ಸೃಷ್ಟಿಯಾಗತ್ತೆ, ಲಾಭವನ್ನ ತಂದ್ಕೊಡುತ್ತೆ. ಅಲ್ಲದೆ ನೀವು ಮಾಡ್ತಕ್ಕಂಥ ಒಂದಷ್ಟು ಹೆಚ್ಚುವರಿ ಪ್ರಯತ್ನಗಳು ಹೆಚ್ಚುವರಿ ಆದಾಯವನ್ನ ಸೃಷ್ಟಿಯಾಗುವಂತೆ ಮಾಡುತ್ತೆ. ನಿಮ್ಮ ಪ್ರೀತಿಯ ಸಂಗಾತಿಯೊಂದಿಗಿನ ನಿಮ್ಮ ಸಂಬಂಧ ಬಲವಾಗುತ್ತೆ. ಈ ರಾಶಿಯ ಜನರು ನಿಮ್ಮ ಬಾಸ್ನಿಂದ ಸಂಪೂರ್ಣವಾಗಿ ಯಶಸ್ಸನ್ನ ಕಾಣ್ತೀರಾ. ಅವರು ನಿಮ್ಗೆ ಒಂದಷ್ಟು ಲಾಭದಾಯಕ ಹುದ್ದೆಗಳನ್ನ ತಂದ್ಕೊಡ್ತಾರೆ. ಕೆಲಸದಲ್ಲಿ ಪ್ರಗತಿಯನ್ನ ಕಾಣ್ತೀರಾ, ಸಂಬಳ ಹೆಚ್ಚಾಗುತ್ತೆ. ಅಲ್ಲದೆ ನಿಮ್ಮ ಮಾತುಗಳಲ್ಲಿ ಮನೆಯ ಒಂದಷ್ಟು ಸದಸ್ಯರನ್ನ ಬದಲಾಯಿಸುವ ಶಕ್ತಿ ಇರುತ್ತೆ. ನಿಮ್ಮನ್ನ ಅವರು ಗೌರವಿಸ್ತಾರೆ. ನಿಮ್ಮ ಬಾಕಿ ಇರುವ ಕೆಲಸದಿಂದ ಒಂದಷ್ಟು ಲಾಭ ಇದೆ, ಅವುಗಳನ್ನ ಆದಷ್ಟು ಬೇಗ ಪೂರ್ಣಗೊಳಿಸೋದು ಉತ್ತಮ. ನೀವು ವಿದೇಶಿ ಗ್ರಾಹಕರಿಂದ ಕೂಡ ಈ ಸಮಯದಲ್ಲಿ ಲಾಭವನ್ನ ಕಾಣ್ತೀರಾ. ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ವಿದೇಶದಲ್ಲಿ ಕೊಡಿಸಬೇಕು ಅನ್ನೋ ನಿಮ್ಮ ಕನಸು ಈ ಸಂದರ್ಭದಲ್ಲಿ ನನಸಾಗತ್ತೆ. ನಿಮ್ಮ ಅದೃಷ್ಟದ ಬಾಗಿಲು ಓಪನ್ ಆಗಿತ್ತು, ಅದೃಷ್ಟ ಒಂದ್ ರೀತಿ ಚಿನ್ನದಂತೆ ಬೆಳಗುತ್ತೆ ಅಂತ ಹೇಳಬಹುದು. ಕೆಲಸ ಹುಡುಕ್ತಾ ಇರತಕ್ಕಂಥ ಜನರಿಗೆ ಕೆಲಸ ಸಿಗುತ್ತೆ. ಉದ್ಯೋಗದಲ್ಲಿರ್ತಕ್ಕಂಥ ಜನರು ಪ್ರಗತಿಯನ್ನ ಕಾಣ್ತಾರೆ. ಎಷ್ಟೆಲ್ಲ ಲಾಭ ಮತ್ತು ಅದೃಷ್ಟವನ್ನ ಪಡಿತಿರ್ತಕ್ಕಂಥ ಅದೃಷ್ಟವಂತ 8 ರಾಶಿಗಳು ಯಾವುವು ಅಂದ್ರೆ, ಮೀನ ರಾಶಿ, ಮಿಥುನ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ತುಲಾ ರಾಶಿ, ಕನ್ಯಾ ರಾಶಿ, ಕಟಕ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇವುಗಳಲ್ಲಿ ನಿಮ್ಮ ರಾಶಿ ಇದ್ದರೂ ಇಲ್ಲದಿದ್ದರೂ ಭಕ್ತಿಯಿಂದ ಓಂ ನಮೋ manjunatha ಯ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು.